ಎರಡು ಸಂಗತಿ ಹೇಳ್ತೀನಿ ನಿಮಗೆ. Advani ಅವರು ಜೈಲಲ್ಲಿದ್ದಾಗ ಒಂದು ಪುಸ್ತಕ ಬರೆದ್ರು, ಒಂದು ಹ್ಯಾಂಡ್ ಬುಕ್, ಎರಡು ಹ್ಯಾಂಡ್ ಬುಕ್ ಬರೆದ್ರು. ಅವರು ಅದನ್ನು ಭಾಳ ಮಾಡೆಸ್ಟಾಗಿ ಪ್ರಿಸನರ್ಸ್ ಸ್ಕ್ರ್ಯಾಪ್ ಬುಕ್ ಅಂತ ಹೆಸರು ಕೊಟ್ಟರು ಅದಕ್ಕೆ. ದಿನಾಗಲೂ ಅರೆಸ್ಟ್ ಆದಾಗಲಿಂದ ರಿಲೀಸ್ ಆಗೋ ತನಕ ಏನೇನಾಯಿತು ಘಟನೆಗಳು ಅಂತ ಅವ್ರು ಬರೆದಿಟ್ಟಿದ್ರು. ಅದನ್ನು ಪ್ರಿಂಟ್ ಮಾಡಿಸಿದ್ರು ಎಲ್ಲ ಆದಮೇಲೆ. It's called Prisoners Scrap Book. ನಂತರ ಕಾಪಿ ಇದೆ ಒಂದು. ಎರಡನೇದು A Tale of Two Emergencies ಅಂತ ಒಂದು ಪುಸ್ತಕ ಬರೆದ್ರು. ಅಂದರೆ ಒಂದು ಹ್ಯಾಂಡ್ ಬುಕ್ ಬರೆದ್ರು. A Tale of Two Emergencies ಅಂದರೆ Indira Gandhi ಡಿಕ್ಲೇರ್ ಮಾಡುವಂಥ ನಮ್ಮ ದೇಶದಲ್ಲಿ emergency, ಹಿಟ್ಲರ್ ಏನು ಡಿಕ್ಲೇರ್ ಮಾಡಿದ್ದ emergency, ಅದೆರಡನ್ನೂ ಕಂಪೇರ್ ಮಾಡಿ Advani ಬರೆದಿದ್ದರು. ಭಾಳ ಕ್ಲಾಸಿಕ್ ಲಿಟ್ರೇಚರ್ ಅದು. ಎಲ್ಲ political ಸೈನ್ಸ್ ಸ್ಟೂಡೆಂಟ್ಸು ಅದನ್ನು ಓದಬೇಕಾಗಿರೋದು, ಹಿಸ್ಟ್ರಿ ಗೊತ್ತಾಗಬೇಕಾಗಿರೋ ಸ್ಟೂಡೆಂಟ್ಸು ಅದನ್ನು ಓದಬೇಕಾಗಿರೋದು. ಈ ಪ್ರಿಸನರ್ಸ್ ಸ್ಕ್ರ್ಯಾಪ್ ಬುಕ್ ಅಂತ ಒಂದು, ಟೇಲ್ ಆಫ್ ಟೂ ಎಮರ್ಜೆನ್ಸೀಸ್ ಅಂತ ಒಂದು, ಎರಡು ಪುಸ್ತಕ ಓದಬೇಕು. ಇದೊಂದು ಭಾಳ ದೊಡ್ಡ ಘಟನೆ. ಆ Advani ಬರೆದಂಥ ಟೇಲ್ ಆಫ್ ಟೂ ಎಮರ್ಜೆನ್ಸೀಸ್ದು ಹ್ಯಾಂಡ್ ಮ್ಯಾನುಸ್ಕ್ರಿಪ್ಟು ನನ್ನ ಹತ್ರ ಇದೆ, ಅದು ಈಗಲೂ ಇಟ್ಕೊಂಡಿದ್ದೀನಿ ನಾನು. ಆ ಪುಸ್ತಕ ಪ್ರಿಂಟ್ ಆಯ್ತಲ್ಲ, ಅದು ಕೂಡ ನನ್ನ ಹತ್ರ ಇದೆ. ಇದು ಒಂದು ಸಂಗತಿ, ಹಲವಾರು ಜನಕ್ಕೆ ಗೊತ್ತಿಲ್ಲ ಇದು. ಎರಡನೇದು, 1977ನೇ ಇಸ್ವಿಯ ಜನವರಿನಲ್ಲಿ, ಪ್ರಾಯಶಃ ಜನವರಿ 18 19 ಏನೋ emergency ನ ಎಂಡ್ ಮಾಡಿದ್ದೀನಿ ಅಂತ ಅನೌನ್ಸ್ ಮಾಡಿದ್ರು. ಮಾರ್ಚಲ್ಲಿ ಚುನಾವಣೆ ಮಾಡೋಣ ಅಂತ Indira Gandhi ತೀರ್ಮಾನ ಮಾಡಿದ್ರು. ಇವರೆಲ್ಲ ರಿಲೀಸ್ ಆದರು. ಜಯಪ್ರಕಾಶ್ ನಾರಾಯಣ್, Atal Bihari Vajpayee, ಲಾಲ್ ಕೃಷ್ಣ Advani ಎಲ್ಲ ರಿಲೀಸ್ ಆದರು. Even George Fernandes was underground activist, ಅವರು ಆಚೆ ಬಂದರು. ಜನತಾ ಪಾರ್ಟಿ ಕಟ್ಟಿದ್ರು, ಮೊರಾರ್ಜಿ ದೇಸಾಯಿ ಚೇರ್ಮನ್ ಆದರು, ಇವರು ಕನ್ವೀನರ್ ಆದರು ಚರಣ್ ಸಿಂಗು. ಕಡೆಗೆ ಮಾರ್ಚಲ್ಲಿ ಚುನಾವಣೆ ಆಯಿತು, ಜನತಾ ಪಾರ್ಟಿ ಗೆದ್ದುಬಿಡ್ತು. ಆಗ ಯಾರು ಪ್ರೈಮ್ ಮಿನಿಸ್ಟರ್ ಆಗಬೇಕು ಅಂತ ಪ್ರಶ್ನೆ ಬಂದಾಗ ಚರ್ಚೆ ಗಿರ್ಚೆ ಎಲ್ಲ ಆಗಿ ಕಡೆಗೆ ಮೊರಾರ್ಜಿ ದೇಸಾಯಿ ಆಗಬೇಕು ಅಂತ ಆಯಿತು. ನಾನೊಂದು ಸರ್ತಿ 1985ನೇ ಇಸ್ವಿನಲ್ಲಿ Advani general secretary, BJP general secretary ಆಗಿದ್ದಾಗ ಬೆಂಗಳೂರು ಬಂದಾಗ ನಾನು BJPಯ ಕಾರ್ಯಾಲಯ ಕಾರ್ಯದರ್ಶಿಯಾಗಿದ್ದೆ. ಆವಾಗ ರಾತ್ರಿ ಊಟ ಮಾಡಿ ಶಾಸಕರ ಭವನದ ಆವರಣದಲ್ಲಿ ನಾವು ವಾಕಿಂಗ್ ಮಾಡ್ತಾ ಇರಬೇಕಾದ್ರೆ ನನ್ನ ಹೆಗಲ ಮೇಲೆ ಕೈ ಇಟ್ಕೊಂಡಿದ್ರು ಅವರು, ವಾಕ್ ಮಾಡ್ತಾಯಿದ್ವಿ. ನಾನು ಕೇಳಿದೆ, 77ನೇ ಇಸ್ವಿ ಜನವರಿನಲ್ಲಿ emergency ಎಂಡ್ ಆಯಿತು, ಫೆಬ್ರವರಿ ಮಾರ್ಚಲ್ಲಿ ಚುನಾವಣೆ ಆಯಿತು. ಮಾರ್ಚಲ್ಲಿ ಚುನಾವಣೆ ಆಗಿ ಜನತಾ ಪಾರ್ಟಿ ಗೆದ್ದ ತಕ್ಷಣ ಇಂಥವ್ರನ್ನ ಪ್ರೈಮ್ ಮಿನಿಸ್ಟರ್ ಮಾಡಬೇಕು ಅಂತ ಚರ್ಚೆ ತೀರ್ಮಾನ ಮಾಡಿದ್ರಿ. 3 ತಿಂಗಳಲ್ಲಿ ಪಾರ್ಟಿ ಕಟ್ಬಿಟ್ವ ನಾವು. 3 ತಿಂಗಳಲ್ಲಿ ಯಾರು ಪ್ರೆಸಿಡೆಂಟು ಯಾರು ಜನರಲ್ ಸೆಕ್ರೆಟ್ರಿ ಅಂತ ತೀರ್ಮಾನ ಆಗೋಯ್ತಾ? 3 ತಿಂಗಳಲ್ಲಿ ಪಾರ್ಲಿಮೆಂಟ್ರಿ ಬೋರ್ಡು ಮಾಡಿಬಿಟ್ಟು ಕಾನ್ಸ್ಟಿಟ್ಯೂಟ್ ಮಾಡಿಬಿಟ್ವಾ, 3 ತಿಂಗಳಲ್ಲಿ ಎಲ್ಲ ಆಗೋಗ್ಬಿಡ್ತಾ ಅಂತ ಕೇಳಿದೆ. ನೀವೆಲ್ಲರೂ ಜೈಲಲ್ಲಿದ್ದಿರಿ, ಹೆಂಗೆ ಚರ್ಚೆ ಮಾಡಿದ್ರಿ ನೀವು? ಇಲ್ಲ, ನಾವು ಒಂದು ಪದ್ಧತಿ ಮಾಡ್ಕೊಂಡಿದ್ವಿ. ಯಾರ್ಯಾರು ಲೀಡರ್ಸ್ ಎಲ್ಲೆಲ್ಲಿದ್ದಾರೋ, ಅಂಬಾಲ, ಪಟ್ನಾ, ಲಕ್ನೋ, ಭಾವುರಾವ್ ದೇವರಸ್ ಲಕ್ನೋಲಿದ್ದರು, ನಾನಾಜಿ ದೇಶ್ಮುಖ್ ಅಂಬಾಲಲ್ಲಿದ್ದರು, ಜಯಪ್ರಕಾಶ್ ನಾರಾಯಣ್ ಪಟ್ನಾಲಿದ್ದರು, Atal Bihari Vajpayee ಡೆಲ್ಲಿಲಿದ್ದರು, ಲಾಲ್ ಕೃಷ್ಣ Advani ಬೆಂಗಳೂರಲ್ಲಿದ್ದರು. ಹೀಗೆ ನಾವು ಒಂದು ಸಿಂಪಲ್ ಇನಾಕ್ಯುಯಸ್ ಲುಕಿಂಗ್ ಪೀಪಲ್ನ ನಾವು ಐಡೆಂಟಿಫೈ ಮಾಡಿದ್ವಿ. ಯಾವನೋ ಪಾನಿಪುರಿ ಮಾರೋನು, ಯಾವನೋ ಚಪ್ಪಲಿ ಹೊಲಿಯೋನು, ಯಾರೋ ಒಬ್ಬ teacher, ಯಾರೋ ಒಬ್ಬ ಪೋಸ್ಟ್ ಮ್ಯಾನು ಅಂಥವ್ರನ್ನ ಐಡೆಂಟಿಫೈ ಮಾಡಿ, ಯಾರ ಮೇಲೆ ಅನುಮಾನ ಬರಲ್ಲ ಅಂಥವ್ರನ್ನ ಐಡೆಂಟಿಫೈ ಮಾಡಿ ನಾವು ಬರೆಯೋ letter ಅವ್ರಿಗೆ ಹೋಗ್ತಾಯಿತ್ತು. ಅವ್ರು ಹೋಗಿ ಲೀಡರ್ಸ್ಗೆ ಕೊಡೋರು. ಹಾಗೆ ಬೆಂಗಳೂರಿನಲ್ಲಿ ಲಾಲ್ ಕೃಷ್ಣ Advani ಗೆ ಲೆಟರ್ಸ್ ತಂದ್ಕೊಡ್ತಾ ಇದ್ದಿದ್ದು ಸುರೇಶ್ ಕುಮಾರ್ ಅವ್ರ ತಾಯಿ ಸುಶೀಲಮ್ಮ ಅಂತ ಅವ್ರ ಹೆಸರು. ಅವರು ಪ್ರೈಮರಿ ಸ್ಕೂಲ್ teacher, ಇಲ್ಲಿ ಶ್ರೀರಾಮ್ಪುರಮಲ್ಲಿ ಒಂದು ಗೌರ್ಮೆಂಟ್ ಸ್ಕೂಲ್ teacher ಆಗಿದ್ದರು. ನಮ್ಮ ಎಸ್ ಸುರೇಶ್ ಕುಮಾರ್ ರಾಜಾಜಿನಗರ Mla, ಅವ್ರ ತಾಯಿ ಸುಶೀಲಮ್ಮ ಅಂತ, sushila ಅಂತ, ಸುಶೀಲಮ್ಮ. sushila teacher ಅವ್ರ ಮನೆಗೆ ಜಯಪ್ರಕಾಶ್ ನಾರಾಯಣ್, ಭಾವುರಾವ್ ದೇವರಸ್, ನಾನಾಜಿ ದೇಶ್ಮುಖ್, Atal Bihari Vajpayee, ಅವರ ದತ್ತೋಪಂತ ಟೇಂಗಡಿ ಇವರೆಲ್ಲ ಬರಿತಿದ್ದಿದ್ದ ಪತ್ರ ಸುರೇಶ್ ಕುಮಾರ್ ತಾಯಿ ಹೆಸ್ರಿಗೆ ಬರ್ತಾಯಿತ್ತು. ಸುರೇಶ್ ಕುಮಾರ್ ಮನೆಗೆ ಹಿಂದ್ಗಡೆ ಫ್ರಮ್ ಅಂತ ಹಾಕ್ತಿರ್ಲಿಲ್ಲ ಅವರು, ಸುಮ್ಮನೆ ಏನೋ Sushila teacher, primary school teacher, ಏನೋ ಅಡ್ರೆಸ್ಸು ನಾಗಪ್ಪ ಬ್ಲಾಕ್ ಅಂತ ಹಾಕಿ ಬರೋದು. ಯಾರೂ ಒಡೆದು ಓದ್ತಿರ್ಲಿಲ್ಲ. ಟೀಚರ್ಗೆ ಏನು letter ಬರುತ್ತೆ, emergency ಗೂ ಅದಕ್ಕೂ ಏನು ಸಂಬಂಧ, ಯಾರೂ ಒಡೆದು ಓದ್ತಿರ್ಲಿಲ್ಲ. ಆ ಎಲ್ಲ ಪತ್ರಗಳನ್ನ ಅವ್ರು ಇಟ್ಕೊಂಡು, ಕೋಟ್ ಹಾಕ್ಕೊಂಡು, ಸ್ವೆಟ್ರ್ ಹಾಕ್ಕೊಂಡು, ಒಳಗಡೆ ಸ್ವೆಟ್ರ್ ಒಳಗಡೆ ಇಟ್ಕೊಂಡು, ಒಂದು ಟಿಫಿನ್ ಡಬ್ಬದಲ್ಲಿ ಅದನ್ನು ಬಚ್ಚಿಟ್ಕೊಂಡು, ಆ ಟಿಫಿನ್ ಡಬ್ಬದ ಮೇಲ್ಗಡೆ ಇನ್ನೊಂದು ಡಬ್ಬಿನಲ್ಲಿ ಉಪ್ಪಿಟ್ಟೋ ಅವಲಕ್ಕಿನೋ ಏನೋ ಮಾಡ್ಕೊಂಡು, ಚಪಾತಿನೋ ಏನೋ ಮಾಡ್ಕೊಂಡು ತೊಗೊಂಡೋಗಿ ನನ್ನ ಮಗನಿಗೆ ಮನೆ ಫುಡ್ ಕೊಡಬೇಕು ನಾನು ಅಂತ ಪೆಟಿಷನ್ ಹಾಕಿ ಹೈಕೋರ್ಟಲ್ಲಿ ಪರ್ಮಿಷನ್ ತೊಗೊಂಡು ಸೆಂಟ್ರಲ್ ಜೈಲ್ಗೆ ಹೋಗಿ ಮಗನ ನೋಡಿಕೊಂಡು ಊಟ ಕೊಟ್ಬಿಟ್ಟು ಬರೋರು. ಆ ಊಟ ಕೊಡಬೇಕಾದ್ರೆ ಈ ಪತ್ರನ ತೊಗೊಂಡೋಗಿ ಕೊಡೋರು. ಇವರೆಲ್ಲ ನಾಯಕರುಗಳಿಂದ Advani ಗೆ ಬಂದಿತ್ತಲ್ಲ ಪತ್ರಗಳು sushila ಹೆಸರಿಗೆ, ಅದೆಲ್ಲ ತೊಗೊಂಡು Advani ಕೊಡೋರು. Advani ಅದನ್ನೆಲ್ಲ ಓದಿ ರಿಪ್ಲೈ ತಯಾರು ಮಾಡೋರು, ತಯಾರು ಮಾಡಿ ಇಟ್ಕೊಂಡಿರೋರು. ನೆಕ್ಸ್ಟ್ ಟೈಮ್ ಬಂದಾಗ ಇವರು ಕೊಡೋರು. ಮನೋಹರ್ ತಿವಾರಿ ಅಂತ ಒಬ್ಬರು ಪ್ರೈಮರಿ ಸ್ಕೂಲ್ teacher, ಚುನ್ನಾಲಾಲ್ ಅಂತ, ಚುನ್ನಿಲಾಲ್ ಅಂತನೋ ಚುನ್ನಾಲಾಲ್ ಅಂತನೋ ಒಬ್ಬರು ಪೋಸ್ಟ್ ಮಾಸ್ಟ್ರು, ಇನ್ನೊಬ್ಬರು ಯಾರೋ ಪ್ರೈಮರಿ ಸ್ಕೂಲ್ teacher, ಇನ್ನೊಬ್ಬರು ಯಾರೋ cobbler, ಬೇರೆ ಬೇರೆ ಕಡೆ ಅವ್ರ ಹೆಸರುಗಳದೆಲ್ಲ ಪೂರ್ತಿ ನಾನು ಆರ್ಟಿಕಲ್ ಬರೆದಿದ್ದೆ ಅದ್ರ ಬಗ್ಗೆ. ಅವ್ರ ಹೆಸರಿಗೆ ಯಾರ್ಯಾರಿಗೆ ಏನೇನು ಕಳಿಸ್ಬೇಕೋ ಅವ್ರ ಹೆಸರಿಗೆ ಅದು ಬರೆದು ಕಳಿಸೋದು, ಇವ್ರು ಪೋಸ್ಟ್ ಮಾಡೋದು. ಇವರು ಯಾರು ಸುಶೀಲಮ್ಮ teacher, ಸುರೇಶ್ ಕುಮಾರ್ ತಾಯಿ, ಅದು ಅಲ್ಲಿಗೆ ಹೋಗೋದು. ಅವರು ಆ letter ತೊಗೊಂಡು JPನ ಭೇಟಿ ಮಾಡೋದು, ದತ್ತಪ್ಪನ ಟೆಂಗಡಿನ ಭೇಟಿ ಮಾಡೋದು, ಅಟಲ್ ಬಿಹಾರಿ ವಾಜಪೇಯಿನ ಭೇಟಿ ಮಾಡೋದು, ನಾನಾಜಿ ದೇಶ್ಮುಖ್ನ ಭೇಟಿ ಮಾಡೋದು, ಭಾವುರಾವ್ ದೇವರಸ್ನ ಭೇಟಿ ಮಾಡೋದು. ಭೇಟಿ ಮಾಡಿ ಇದೇ ಥರ ಗುಪ್ತವಾಗಿ ತೊಗೊಂಡೋಗಿ ಏನೋ ಒಂದು ಕಳ್ತನ ಮಾಡಿಕೊಂಡು ಕಳ್ತನದಲ್ಲಿ ತೊಗೊಂಡೋಗಿ ಕೊಡೋದು. Advani ಬರೆದಿದ್ದ letter ನ ಅವರು ಓದೋರು, ಅದಕ್ಕೆ ಉತ್ತರ ಬರೆಯೋದು, Advani ಗೆ ಬರೋದು, ಇವ್ರು ತೊಗೊಂಬರೋರು. ಹೀಗೆ ನಾಯಕರುಗಳ ಮಧ್ಯೆ ವಿಚಾರ ವಿನಿಮಯ ಆಗಿದ್ದು ಈ ರೀತಿ 75, 76 ಈ ಪೂರ್ತಿ ಆಯ್ತದು. ಅದನ್ನು Advani ಯವರು ನನಗೆ 85ನೇ ಇಸ್ವಿಲಿ ಹೇಳಿದರು, ಈ ರೀತಿ ಮಾಡಿದ್ವಿ ನಾವು, ನಮ್ಮದೆಲ್ಲ ಏನು ಒಂದು ಪಾರ್ಟಿ ಮಾಡಬೇಕಾ, ಕೊಯಲೇಷನ್ ಗೌರ್ಮೆಂಟ್ ಮಾಡಬೇಕಾ, ಒಂದು ಪಾರ್ಟಿಲಿ ಎಲ್ಲ ನಾವೆಲ್ಲ ಕೆಲಸ ಮಾಡೋಕ್ಕಾಗತ್ತಾ, ನಾವು ಜನಸಂಘದವರು, ಅವ್ರು ಸೋಷಲಿಸ್ಟವರು, ಇವ್ರು ಲೋಕದಳದವರು, ಹೆಂಗಾಗತ್ತೆ ಒಂದು ಪಾರ್ಟಿನಲ್ಲಿ ಅದು ಅದು ಸ್ಟಿಕ್ ಆಗತ್ತಾ ಒಂದು ಪಾರ್ಟಿ, ಈಗೆಲ್ಲ ಪ್ರಶ್ನೆ ಉದ್ಭವ ಆಗಿತ್ತು. ಶ್ಯಾಮ್ ನಂದನ್ ಮಿಶ್ರಾ ಅವ್ರು ಹೇಳಿದ್ರಂತೆ Advani ಗೆ, ಯಾವುದೇ ಕಾರಣಕ್ಕೂ ಒಂದು ಪಾರ್ಟಿ ಮಾಡೋದು ಬೇಡ, ಚರಣ್ ಸಿಂಗ್ ಜೊತೆ ನಾವು ಒಂದು ಪಾರ್ಟಿಲಿ ಇರೋಕ್ಕಾಗಲ್ಲ, ಚರಣ್ ಸಿಂಗ್ದು is a fickle minded man, is very very ambitious, ಆಗೋದಿಲ್ಲ, ಈ ಪಾರ್ಟಿ ಉಳಿಯಲ್ಲ ಒಂದು ಪಾರ್ಟಿ ಮಾಡಿದ್ರೆ, ಆನೆಸ್ಟ್ ಕೊಯ್ಲೇಷನ್ ಮಾಡೋಣ, ಇಲ್ಲ ನಾಲ್ಕು ಪಾರ್ಟಿ ಸೇರಿಕೊಂಡು ಒಂದು ಕೊಯ್ಲೇಷನ್ ಗೌರ್ಮೆಂಟ್ ಮಾಡೋಣ, ಯಾರು ಪ್ರೈಮ್ ಮಿನಿಸ್ಟರ್ ಆಗಬೇಕು ಆಮೇಲೆ ತೀರ್ಮಾನ ಮಾಡೋಣ, ಒಂದು ಪಾರ್ಟಿ ಮಾಡೋದು ಬೇಡ ಅಂತ ಶ್ಯಾಮ್ ನಂದನ್ ಮಿಶ್ರಾ ಅವ್ರದ್ದು ಅಭಿಪ್ರಾಯ. ಅದನ್ನು Advani ಯವರು ಬರೆದಿದ್ದರು. ಅದಕ್ಕೆ JP ಮತ್ತು ನಾನಾಜಿ ದೇಶ್ಮುಖು, ದತ್ತೋಪಂತ್ ಠೇಂಗಡಿ ಅದಕ್ಕೆ ಅವ್ರ ಹತ್ರ ಅವರವರು ಎಕ್ಸ್ಚೇಂಜ್ ಮಾಡಿಕೊಂಡು ಅವ್ರು ಬರೆದಿದ್ರು, ಒಂದು ಪಾರ್ಟಿ ಮಾಡ್ದಿರಾ ನಾಲ್ಕು ಪಾರ್ಟಿನ ಕೊಯ್ಲೇಷನ್ ಮಾಡಿದ್ರೆ Indira Gandhi will win by default. If we have to defeat Congress, there should be a single candidate against Congress candidate, single opposition candidate against Congress candidate, otherwise we will not be able to defeat Indira Gandhi ಅಂಥೇಳಿ JP ಅವ್ರದ್ದು ಒಂದು ನಿಲುವು. ಅದನ್ನು ದತ್ತೋಪಂತ್ ಠೇಂಗಡಿನೂ ಒಪ್ಪಿದ್ರು, ಭಾವರಾವ್ ದೇವರಸು ಒಪ್ಪಿದ್ರು, Atal Bihari Vajpayee ಒಪ್ಪಿದ್ರು, ನಾನಾಜಿ ದೇಶ್ಮುಖು ಒಪ್ಪಿದ್ರು, ಇಲ್ಲಿ Advani ನೂ ಒಪ್ಪಿದ್ರು. ಶ್ಯಾಮದಾನಂದ ಮಿಶ್ರಾ ಅವರ ಅಭಿಪ್ರಾಯನ ಅವ್ರು ಹೇಳಿದರು, ಅಲ್ಲಿ ಮುಗೀತಲ್ಲಿಗೆ. ಹಾಗಾಗಿ ಜನವರಿ 18, 1977 ಎಲ್ಲ ರಿಲೀಸ್ ಆದಮೇಲೆ ಎಲ್ಲರೂ ಬಂದು ಡೆಲ್ಲಿಲಿ ಸೇರಿದ ಮೇಲೆ ಫಿರೋಜ್ ಶಾ ಕೋಟ್ಲಾ ಗ್ರೌಂಡ್ಸಲ್ಲಿ ಸೇರಿದ್ರು. ಸೇರಿದಾಗ ಏನು ಮಾಡಬೇಕು ಅಂತ ತೀರ್ಮಾನ ಮಾಡಿದಾಗ, ಇಲ್ಲ ಒಂದು ಪಾರ್ಟಿ ಮಾಡೋಣ ಅಂತೆಲ್ಲ ಆಯಿತು, ಬೇಡ ಅಂತ ಆಯಿತು, ಒಂದು ಪಾರ್ಟಿ ಮಾಡೋಣ, ಏನು ಜನತಾ ಪಾರ್ಟಿ ಅಂತ ಮಾಡೋಣ, ಸಿಂಬಲ್ ಏನು ಇಡೋದು ಅಂತ, ಏನು ಸಿಂಬಲ್ದು ಇಲ್ಲ, ಒಂದು ಕೆಲಸ ಮಾಡೋದಕ್ಕೆಲ್ಲ ಟೈಮ್ ಇಲ್ಲ, ಈಗ ಲೋಕದಳದ್ದೇ ಸಿಂಬಲು, ನೇಗಿಲು ಹೊತ್ತ ರೈತನ ಇಟ್ಕೊಂಬಿಡೋಣ ಸರ್ಕಲಲ್ಲಿ ಒಂದು ಇದರಲ್ಲಿ ಅಂತ ತೀರ್ಮಾನ ಆಯಿತು. ನೇಗಿಲು ಹೊತ್ತ ರೈತ ಸಿಂಬಲ್ ಆಯಿತು ಜನತಾ ಪಾರ್ಟಿದು, ಒಂದು ಪಾರ್ಟಿ ಆಯಿತು ಜನತಾ ಪಾರ್ಟಿ. ಕಡೆಗೆ ಮೊರಾರ್ಜಿ ದೇಸಾಯಿನ ಪ್ರೈಮ್ ಮಿನಿಸ್ಟರ್ ಮಾಡಬೇಕು, ಅವರೇ ಪ್ರೈಮ್ ಮಿನಿಸ್ಟರ್ ಕ್ಯಾಂಡಿಡೇಟ್ ಅಂತ ಪ್ರೊಜೆಕ್ಟ್ ಮಾಡಬೇಕು. Because Morarji Desai, he is a proven administrator, he was the home minister of Bombay province ಆವಾಗ. ಸೊ Morarji Desai has got broad national perspective, so he'll be a fit candidate for the post of Prime Minister ಅಂತ ತೀರ್ಮಾನ ಮಾಡಿ Morarji Desai will be the Prime Minister ಅಂತ ಕ್ಯಾಂಡಿಡೇಟ್ ಅಂತ ಅನೌನ್ಸ್ ಮಾಡಿದ್ರು. ಚುನಾವಣೆ ಆಯಿತು, ಮಾರ್ಚಲ್ಲಿ ಚುನಾವಣೆ ಆಯಿತು, ಮಾರ್ಚ್ 1977. ಅಭೂತಪೂರ್ವ ವಿಜಯ ಜನತಾ ಪಾರ್ಟಿಗೆ, ಅಭೂತಪೂರ್ವ ವಿಜಯ. ಹಾಂ, ಕರ್ನಾಟಕದಲ್ಲಿ ಆಗಲಿಲ್ಲ, ಆ ಪ್ರಶ್ನೆ ಬೇರೆ. ಎರಡೇ ಸೀಟ್ ಬಂದಿದ್ದು, ಒಂದು ಬೆಂಗಳೂರು ಸೌತಲ್ಲಿ KS Hegde, ಇನ್ನೊಂದು ಹಾಸನದಲ್ಲಿ ನಂಜೇಶ್ ಗೌಡ, ನಂಜೇಗೌಡ ಅಲ್ಲ ನಂಜೇಶ್ ಗೌಡ. ಅದು ಇಬ್ಬರು ಎರಡೇ ಸೀಟ್ಗಳು. ಇನ್ನು 26 ಸೀಟು ಕಾಂಗ್ರೆಸ್ಗೆ ಗೆದ್ಬಿಟ್ರು. ದೇವರಾಜ ಅರಸ್ ಚೀಫ್ ಮಿನಿಸ್ಟ್ರು ಇಲ್ಲಿ. ಇಡೀ ದೇಶದಲ್ಲಿ ಕಾಂಗ್ರೆಸ್ ಪಾರ್ಟಿ ಸೋತೋಗ್ಬಿಡ್ತು, ಇಡೀ ದೇಶದಲ್ಲಿ. Even including Indira Gandhi was defeated in Raebareli. ಅದು ಜನತಾ ಪಾರ್ಟಿಯ ಆರಂಭ. Single party fought against Congress party. The first ever non Congress government that came to power in India is Janata Party headed by Morarji Desai in March 1997, 1977.